ಬಳ್ಳಾರಿ ಜಿಲ್ಲಾ ಸಮ್ಮೇಳನ ಸಿರುಗುಪ್ಪ ನಗರದಲ್ಲಿ. ಹೌದು, ಭಾರತೀಯ ಕಮ್ಯುನಿಸ್ಟ್ ಪಕ್ಷದ 23ನೇ ಕರ್ನಾಟಕ ರಾಜ್ಯ ಸಮ್ಮೇಳನ ತುಮಕೂರಿನಲ್ಲಿ ಡಿಸೆಂಬರ್ 28ರಿಂದ 30ರವರೆಗೆ 3 ದಿನಗಳ ಕಾಲ ನಡೆಯಲಿದ್ದು, ಇದಕ್ಕೂ ಮುನ್ನ ಬಳ್ಳಾರಿ ಜಿಲ್ಲೆಯ 13ನೇ ಜಿಲ್ಲಾ ಮಹಾಸಮ್ಮೇಳನ ಭತ್ತದ ನಾಡು ಸಿರುಗುಪ್ಪದಲ್ಲಿ ನವೆಂಬರ್ 23, 24ರಂದು ನಡೆಯಲಿದೆ ಎಂದು ಸಿಪಿಐ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಕಾಮ್ರೇಡ್ ಜೆ ಸತ್ಯಬಾಬು ಅವರು ತಿಳಿಸಿದರು. ಅವರು ನಗರದ ಶ್ರಮಿಕ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಭಾರತ ಕಮ್ಯುನಿಸ್ಟ್ ಪಕ್ಷದ 24ನೇ ಅಖಿಲ ಭಾರತ ಮಟ್ಟದ ಮಹಾ ಅಧಿವೇಶನವು ತಮಿಳುನಾಡಿನ ಮಧುರೈನಲ್ಲಿ 2025ರ ಏಪ್ರಿಲ್ 2ರಿಂದ 6ರವರೆಗೆ ನಡೆಯಲಿದ್ದು, ಇದಕ್ಕೆ ಪೂರಕವಾಗಿ ದೇಶದಾದ್ಯಂತ ಪ್ರಾಥಮಿಕ ಕೆಳಹಂತದ ಪ್ರಾಥಮಿಕ ಶಾಖೆಗಳು, ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಸಮ್ಮೇಳನಗಳನ್ನ ನಡೆಸಲಾಗುವುದು. ಈ ಸಮ್ಮೇಳನದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಡೆದ ಸಮ್ಮೇಳನದಲ್ಲಿ ಆಯ್ಕೆಯಾದ 250ಕ್ಕೂ ಹೆಚ್ಚಿನ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಈ ಸಮ್ಮೇಳನದಲ್ಲಿ ಬಳ್ಳಾರಿ ಜಿಲ್ಲೆಯ ಅಭಿವೃದ್ಧಿ ಪ್ರಶ್ನೆಗಳಾದ ನೀರಾವರಿ ಸಮಸ್ಯೆಗಳು, ಕೆರೆಗೆ ನೀರು ತುಂಬಿಸುವ ಯೋಜನೆಗಳು, ಕುಡಿಯುವ ನೀರು, ರಸ್ತೆಗಳು, ಭೂಮಿ ಪ್ರಶ್ನೆ, ನಿವೇಶನ ಮತ್ತು ಕಾರ್ಮಿಕ, ರೈತ, ಮಹಿಳೆ, ಕೂಲಿಕಾರರ, ದಲಿತ ಸಮಸ್ಯೆಗಳನ್ನ, ಕೈಗಾರಿಕೆಗಳ ಸ್ಥಾಪನೆಗೆ ಸ್ಥಳೀಯರಿಗೆ ಉದ್ಯೋಗದಲ್ಲಿ ಆದ್ಯತೆ, ಈ ಬಗ್ಗೆ ಪ್ರಶ್ನೆ ಮುಂತಾದವುಗಳು ಸಮ್ಮೇಳನದಲ್ಲಿ ಸಮಗ್ರವಾಗಿ ಚರ್ಚಿಸಲಿದ್ದು, ಸಮಸ್ಯೆಗಳ ಪರಿಹಾರಕ್ಕಾಗಿ ಮುಂದಿನ ದಿನಗಳಲ್ಲಿ ವ್ಯಾಪಕ ಕಾರ್ಯಕ್ರಮ ರೂಪಿಸಿ ಜನಾಂದೋಲನಗಳ ಮೂಲಕ ಪರಿಹಾರಕ್ಕಾಗಿ ಹೋರಾಟವನ್ನು ನಡೆಸಲಾಗುವುದು. ಬಳ್ಳಾರಿಯಲ್ಲಿ ಕಾರ್ಖಾನೆಗಳನ್ನೇ ಸ್ಥಾಪಿಸಿ ಕುಡುತಿನ ಸುತ್ತಮುತ್ತಲಿನ ಗ್ರಾಮಗಳ ಜಮೀನನ್ನು ಸರ್ಕಾರ ವಶಪಡಿಸಿಕೊಂಡು ಇಲ್ಲಿಯವರೆಗೆ ಯಾವುದೇ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿ ಬಂದಿಲ್ಲ. ಆದ್ದರಿಂದ ರೈತರಿಗೆ ಭೂಮಿಯನ್ನ ಮರಳಿಸಬೇಕೆಂದು ಒತ್ತಾಯಿಸಿ 750 ದಿನಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೋರಾಟಕ್ಕೆ ಸ್ಪಂದಿಸಿದ್ದು, ಸೂಕ್ತ ಕ್ರಮ ತೆಗೆದುಕೊಂಡು ಕಾರ್ಖಾನೆ ಸ್ಥಾಪನೆ ಮಾಡಲು ಮುಂದಾಗ್ತೇವೆ ಎನ್ನುವ ಭರವಸೆಯನ್ನ ನೀಡಿದ್ದಾರೆ. ಇಲ್ಲಿ 3 ಕಾರ್ಖಾನೆಗಳು ಸ್ಥಾಪನೆ ಆದರೆ ಸ್ಥಳೀಯರಿಗೆ ಉದ್ಯೋಗಾವಕಾಶಗಳು ದೊರೆಯಲಿವೆ ಎಂದರು. ಮುಖಂಡರಾದ HB Obaleshappa, BL Iranna, H Bippayya, V Maruti ಇನ್ನಿತರರು ಉಪಸ್ಥಿತರಿದ್ದರು. Rajasab Siruguppa, NKS TV4, Ballari.
ದಲಿತರ ನಡುವೆ ನಮ್ಮ ಕೆಲಸ ಮಾಡ್ತೇವೆ. ದಲಿತರ ನಡುವೆ ದೇವದಾಸಿ ಮಹಿಳಾ ವಿಮೋಚನಾ ಸಂಘದ ಮುಖಾಂತರ, ಮಸಣಗಾಂಧಿ ಮುಖಾಂತರ, ನಾವು ನಮ್ಮ ಸಂಘಗಳ ಮುಖಾಂತರ ಜನಪರವಾಗಿರುವಂಥ ಸಮಸ್ಯೆಗಳನ್ನ ಎತ್ತಿಕೊಂಡು ಪಕ್ಷ ಹೋರಾಟ ಮಾಡ್ತಾ ಬರ್ತಾ ಇದೆ. ನಿಮಗೆಲ್ಲ ಇದೆ. ಈ ಭಾಗದಲ್ಲಿ ಹಮಾಲರಿಗೆ ನೂರಾರು ಜನರ ಹಮಾಲರ ಪರವಾಗಿ ಇವತ್ತು ನಮ್ಮ ಪಕ್ಷ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಟ್ಟು ಅವ್ರ ಪರವಾಗಿ ನಿಂತಿದೆ. ಇದು ಮುಖ್ಯವಾಗಿ ನಮ್ಮ ಹತ್ರ ಇರುವಂಥ ಇದು. ನಾಳೆ ಜಿಲ್ಲಾ ಸಮ್ಮೇಳನದಲ್ಲಿ ನಾವು ಚರ್ಚೆ ಮಾಡಿ ಈ ಬಳ್ಳಾರಿ ಜಿಲ್ಲೆಯಲ್ಲಿರುವಂಥ ಸಮಸ್ಯೆಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಮತ್ತು ಈ ಭಾಗದಲ್ಲಿ ಅಭಿವೃದ್ಧಿಗಾಗಿ ನಮ್ಮ ಪಕ್ಷದ ಹಲವಾರು ಹೋರಾಟಗಳು ಮಾಡಲಿಕ್ಕೆ ಒಂದು ತೀರ್ಮಾನ ಮಾಡಲಿದ್ದೇವೆ. ಅದಕ್ಕೆ ನಮ್ಮ ರಾಜ್ಯದ ಮುಖಂಡರಾಗಿರುವಂಥ, ರಾಜ್ಯದ ಕಾರ್ಯದರ್ಶಿಗಳಾಗಿರುವಂಥ ಕಾಮ್ರೇಡ್ you Basavaraj ಅವರು ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಮತ್ತು ಅದೇ ರೀತಿ ನಮ್ಮ ಇನ್ನೊಬ್ಬ ರಾಜ್ಯ ಸಮಿತಿ ಸದಸ್ಯರು ಮತ್ತು ಸೌಹಾರ್ದ ಕರ್ನಾಟಕ ಮುಖಂಡರಾಗಿರುವಂಥ SY Gurushanth ಅವರು ಭಾಗವಹಿಸ್ತಾರೆ. ಒಂದು ಹೋರಾಟವನ್ನು ಮಾಡ್ತಾ ಇದ್ವಿ, ನಿಮಗೆಲ್ಲ ಗಮನಿಸಿರ್ಬೋದು. ಕಳೆದ 700 ದಿನಗಳಿಂದ ಅಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ಅದು ಬಳ್ಳಾರಿ ಅಭಿವೃದ್ಧಿ ಪ್ರಶ್ನೆ ಮೇಲೆ ನಾವು ಹೋರಾಟ ಮಾಡ್ತಿದ್ವಿ. ಅಲ್ಲಿ ಆಗಿರುವಂಥ 12,500 ಎಕರೆ ಭೂಮಿಯನ್ನು ಏನು ಸರ್ಕಾರ ವಶಪಡಿಸ್ಕೊಂಡಿದೆ, ಆ ಭಾಗದಲ್ಲಿ 3 ಕೈಗಾರಿಕೆಗಳು ಪ್ರಾರಂಭ ಮಾಡಬೇಕು ಅಂತ ರೈತರು, ಕಾರ್ಮಿಕರು ಒಟ್ಟಾಗಿ ಸೇರಿ ಹೋರಾಟ ಮಾಡ್ತಿದ್ವಿ. ಆ ಒಂದು 3 ಕೈಗಾರಿಕೆಗಳು ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾರಂಭವಾದರೆ ಸಾವಿರಾರು ಉದ್ಯೋಗಗಳು ಸೃಷ್ಟಿಯಾಗ್ತವೆ ಮತ್ತು ಬಳ್ಳಾರಿಯ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಆದಾಯ ಬರುತ್ತೆ ಅಂತ ನಾವು ಕಳೆದ 7 ದಿನಗಳಿಂದ ಹೋರಾಟವನ್ನು ಮಾಡಿದಾಗಲೂ ನಾವು ಸರ್ಕಾರಕ್ಕೆ ಹೇಳ್ತಾ ಬರ್ತಾ ಇದ್ವಿ. ಬಳ್ಳಾರಿ ಜಿಲ್ಲೆಯ ಒಂದು 13ನೇ ಜಿಲ್ಲಾ ಸಮ್ಮೇಳನವನ್ನು ಸಿರುಗುಪ್ಪ ನಗರದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದರ ಭಾಗವಾಗಿ ನಾಳೆ 23, 24 2 ದಿನಗಳ ಕಾಲ ಮಾಡ್ತೀವಿ. ಅದು ಮುಖ್ಯವಾಗಿ ನಮ್ಮ ಪಕ್ಷದ ಅಖಿಲ ಭಾರತ ಸಮ್ಮೇಳನ ನಾವು ಪ್ರತಿ 3 ವರ್ಷಕ್ಕೊಂದು ಬಾರಿ ಶಾಖಾ ಮಟ್ಟದಿಂದ ಮತ್ತು ಅಖಿಲ ಭಾರತ ನಮ್ಮ ಅಖಿಲ ಭಾರತ ಸಮಿತಿವರೆಗೂ ನಾವು ಸಮ್ಮೇಳನ ಮಾಡ್ತೀವಿ. ಅದರ ಭಾಗವಾಗಿ ಈ ಬಾರಿ ನಮ್ಮ ಸಮ್ಮೇಳನವನ್ನು ತಮಿಳುನಾಡು ರಾಜ್ಯದ ಮದುರೈಯಲ್ಲಿ ಏಪ್ರಿಲ್ 2ನೇ ತಾರೀಕಿನಿಂದ 6ನೇ ತಾರೀಕು 5 ದಿನಗಳ ಕಾಲ ಮಾಡ್ತೀವಿ. ಮತ್ತು ರಾಜ್ಯ ಸಮ್ಮೇಳನ ತುಮಕೂರಲ್ಲಿ ಮಾಡ್ತಾಯಿದ್ವಿ 28, 29, 28, 29, 30. ಇದು ಸಿರುಗುಪ್ಪದಲ್ಲಿ ನಮ್ಮ 13ನೇ ಜಿಲ್ಲಾ ಸಮ್ಮೇಳನವನ್ನು ಮಾಡುವಂಥ ಉದ್ದೇಶ, ನಮ್ಮ ಮಾರ್ಕ್ಸ್ವಾದಿ ಪಕ್ಷ, ಕಮ್ಯುನಿಸ್ಟ್ ಪಕ್ಷ ಈ ಬಾರಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಹಿಸಿ ಭಾಳ ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದಾರೆ.
23, 24 ಸಿರುಗುಪ್ಪ ತಾಲೂಕಿನಲ್ಲಿ ನಡೀತಾ ಇದೆ. ಬಹಿರಂಗ ಸಭೆ 23 ಮತ್ತು 23 4 ಗಂಟೆಲಿದ್ದ 24 5 4 ಗಂಟೆವರೆಗೆ ಪ್ರತಿನಿಧಿಗಳ ಅಧಿವೇಶನ ನಡೀತಾ ಇದೆ. ಅದು UKUS function ಹಾಲ್ನಲ್ಲಿ.